ಸ್ನೇಹಿತರೆ, EMS Namboodiripad ಸರ್ಕಾರದಿಂದ ಹಿಡಿದು SR Bommai ಸರ್ಕಾರದವರೆಗೂ ಈ ದೇಶದಲ್ಲಿ ಚುನಾಯಿತ ಸರ್ಕಾರಗಳನ್ನು 100 ಸಲ ಡಿಸ್ಮಿಸ್ ಮಾಡಿ ಪ್ರೆಸಿಡೆಂಟ್ ರೂಲ್ ಹೇಳಿ ಮಾಡಿ ಹೇರಿದ್ದಾರೆ, ಎಮರ್ಜೆನ್ಸಿಯನ್ನು ಹೇರಿ ಮಾಡಿದ್ದಾರೆ. ಈ ರೀತಿ ಅನೇಕ ತಪ್ಪುಗಳು ನಡೆದಿವೆ. ಆದರೆ ಇವತ್ತು ನಡೀತಾ ಇರ್ತಕ್ಕಂಥದ್ದು ಬಹಳ ಘೋರವಾದಂತಹ ತಪ್ಪುಗಳು. ನಮಗೆ ಕೇಂದ್ರದಲ್ಲಿ ಒಂದು ಬಲಿಷ್ಠ ಸರ್ಕಾರವಾದರೆ ಬೇಕು. ಆದರೆ ಇವತ್ತೇನಾಗ್ತಾ ಇದ್ರೆ, a strong central government is now turning out to be an oppressive government. ಸರ್ವಾಧಿಕಾರದ ಸರ್ಕಾರವಾಗಿ ಬೆಳೀತಾ ಇದೆ, ದಮನಕಾರಿ ಸರ್ಕಾರವಾಗಿ ಬೆಳೀತಾ ಇರ್ತಕ್ಕಂಥ ನಮ್ಮ ಮುಂದೆ ಸಾಕ್ಷಿಗಳಿವೆ, ಬೆಳವಣಿಗೆಗಳನ್ನು ನಾವು ನೋಡ್ತಾ ಇದ್ದೀವಿ. ಇದು ನಮ್ಮ ದೇಶಕ್ಕೆ ಇರ್ತಕ್ಕಂಥ ಗಂಡಾಂತರ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಬೆಳವಣಿಗೆಗಳನ್ನು ನಾವು ಯೋಚನೆ ಮಾಡಬೇಕಾಗಿದೆ, ಚಿಂತನೆ ಮಾಡಬೇಕಾಗಿದೆ. ಈ ಒಂದೊಂದು ಬೆಳವಣಿಗೆಗಳನ್ನು ನಾವು ಗಮನಿಸಿದಾಗ ನಿಜವಾಗಿಯೂ ಸಹ ನಮ್ಮ ದೇಶದ ಸಂವಿಧಾನಕ್ಕೆ ಮಾತ್ರ ಅಲ್ಲ, ಫೆಡರಲ್ ವ್ಯವಸ್ಥೆಗೆ ಮಾತ್ರ ಅಲ್ಲ, ಇಡೀ ನಮ್ಮ ದೇಶದ ಐಕ್ಯತೆಗೆ ಗಂಡಾಂತರ. ನಾನು ಎಲ್ಲ ವಿವರಗಳಿಗೆ ಹೋಗೋದಿಲ್ಲ. ಮೇಯ್ನ್ ಆಗಿ ಯಾವ್ಯಾವ ಏರಿಯಾದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಮುಂದಿನ ಸ್ಪೀಕರ್ಸು ಅದನ್ನು ಬೇಕಾದರೆ ಎಲಾಬರೇಟ್ ಮಾಡಿ. ಮೊದಲನೇದಾಗಿ ಆರ್ಥಿಕ ಕೇಂದ್ರೀಕರಣ. ಪ್ರತಿ ಹೆಜ್ಜೆಗೂ ಸಹ ಇವತ್ತು ನಡೀತಾ ಇರ್ತಕ್ಕಂಥದ್ದು ಆರ್ಥಿಕ ಕೇಂದ್ರೀಕರಣ. ಅದು GST ಹೇಳ್ಬೋದು, ನೀವು ಬೇರೆ ಬೇರೆ ಯಾವುದಾದ್ರೂ ತರಿ ವರಮಾನದ ಹಂಚಿಕೆ ಆಗ್ಬೋದು. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಒಂದು ಸಮಾಲೋಚನೆ ಸಭೆಯಲ್ಲಿ ನಮ್ಮ ಮುಖ್ಯಮಂತ್ರಿಗೆ ಹೇಳಿದ್ದಾರೆ, ನಾವು 1 ರೂಪಾಯಿ ವರಮಾನ ತೆರಿಗೆಯನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರೆ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು ಕೇವಲ 15 ಪೈಸೆ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಮ್ಮಂಥ ರಾಜ್ಯಗಳು ನಾವು ಯಾಕೆ ಒಕ್ಕೂಟದಲ್ಲಿ ಇರಬೇಕು ಅನ್ನೋ ಪ್ರಶ್ನೆ ಬರುತ್ತಲ್ವಾ? ಆ ರೀತಿ ಪ್ರಶ್ನೆ ಬಂದಾಗ ಈ ಒಕ್ಕೂಟನ ಉಳಿಸ್ಕೊಳ್ಳೋಕೆ ನಾವು ಸಾಧ್ಯ ಆಗುತ್ತಾ? ಅದೇ ರೀತಿ ನಾವು ರಾಜಕೀಯ ಕೇಂದ್ರೀಕರಣವನ್ನು ನೋಡ್ತಾ ಇದ್ದೀವಿ. ಡಬಲ್ ಇಂಜಿನ್ ಸರ್ಕಾರದ ಬಗ್ಗೆ ನೀವು ಕೇಳಿದ್ದೀರಾ? ಇಡೀ ದೇಶದಲ್ಲಿ ಅಂತ ವ್ಯವಸ್ಥೆ ಬರಬೇಕು ಅಂತಕ್ಕಂಥ ಪ್ರಯತ್ನ ನಡೀತಾ ಇದೆ. ಆ ಪ್ರಯತ್ನ ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ, ನಾವು ಚುನಾವಣೆ ಕಂಟೆಸ್ಟ್ ಮಾಡೋದೇ ಇಲ್ಲ ಇನ್ನು ಮುಂದಕ್ಕೆ. ನೀವು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿ ಜನರ ಹತ್ರ ಹೋಗಿ ಬಯಸ್ಕೊಳ್ಳಿ, ತಿರಸ್ಕಾರಗೊಳ್ಳಿ, ಏನಾದರೂ ಮಾಡಿ ನೀವು ಗೆದ್ದು ಬನ್ನಿ, ಆಮೇಲೆ ನಿಮ್ಮ ರೇಟ್ ಏನು ಅಂತ ಫಿಕ್ಸ್ ಮಾಡಿ ನಾವು ಕೊಂಡ್ಕೊಳ್ತೀವಿ. What is this political centralisation?
Economic centralisation and political centralisation. ಇದರ ಜೊತೆಗೆ ನಾವು ಕಾಣ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸಪರೇಟ್ ಪಟ್ಟಿಗಳಿವೆ. ಆ ಪಟ್ಟಿಗಳಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಅವರು ಕಾನೂನುಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂವಿಧಾನದ ಕಡ್ಡಾಯವಾಗಿ ಹೇಳಿರ್ತಕ್ಕಂಥ ವಿಷಯಗಳು. ಆದರೆ ಇತ್ತೀಚಿನ ಕೆಲವು ಬೆಳವಣಿಗೆ ಅಂದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅಧಿಕಾರದ ಮೇಲೆ ಅತಿಕ್ರಮಣ ಮಾಡಿ ಕಾನೂನುಗಳನ್ನು ತರ್ತಾ ಇರ್ತಕ್ಕಂಥದ್ದು ನಾವು ನೋಡಿ. ಇದೇ ವೇದಿಕೆಯಲ್ಲಿ ನಂದೊಂದು ಪುಸ್ತಕ ರಿಲೀಸ್ ಆಯಿತು, ರೈತರ ಭದ್ರತೆ ದೇಶದ ಭದ್ರತೆ. ಆ ಪುಸ್ತಕದಲ್ಲಿ ನಾನು ಬರೆದಿದ್ದೆ ಏನು ಅಂತಂತಂದರೆ, ಕೃಷಿ ನಮ್ಮ ರಾಜ್ಯ ಪಟ್ಟಿಗೆ ಒಳಪಟ್ಟಿರ್ತಕ್ಕಂಥದ್ದು, ಭೂಮಿಗೆ ಸಂಬಂಧಪಟ್ಟ ಕಾನೂನುಗಳನ್ನು ರಾಜ್ಯ ಸರ್ಕಾರ ತರಬೇಕು. ಆದರೆ ಕೇಂದ್ರ ಸರ್ಕಾರ 3 ಕಾಯ್ದೆಗಳನ್ನು ತಂದುಬಿಡ್ತು. APMC ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇದೆ. ಕೇಂದ್ರ ಸರ್ಕಾರ ಒಂದು ಮಾಡೆಲ್ APMC ಕಾಯ್ದೆಯನ್ನು ಮಾಡಿ ರಾಜ್ಯಗಳು ಇದನ್ನು ತರಬೇಕು ಅಂತ ಸೂಚಿಸಿದೆ, ತಾಕೀತು ಮಾಡಿವೆ. ಕೆಲವು ರಾಜ್ಯಗಳು ತಂದಿವೆ, ಕರ್ನಾಟಕವನ್ನು ಒಳಗೊಂಡು ತಂದಿವೆ. ಈ ರೀತಿ ರಾಜ್ಯಗಳ ಅಧಿಕಾರದ ಮೇಲೆ ಕೇಂದ್ರ ಸರ್ಕಾರ ಅತಿಕ್ರಮಣ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಬಹಳ ಡೇಂಜರಸ್ ಸಿಚುಯೇಷನ್ ಅಂತ. ನಾಲ್ಕನೇದಾಗಿ ನಾವು ಕಾಣ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಈ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಅಂತೇಳಿ, ಅದು ಇನ್ಕಮ್ ಟ್ಯಾಕ್ಸ್ ಆಗ್ಬೋದು, CBI ಆಗ್ಬೋದು, investigation agency, national investigation agency ಆಗ್ಬೋದು. ಈ ತೀರಿ ಹಲವು ಸಂಸ್ಥೆಗಳ ದುರ್ಬಳಕೆ ಆಗ್ತಾ ಇದೆ. ಅದು ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅಂತಂದ್ರೆ, ಒಂದು ಅಧ್ಯಯನದ ಪ್ರಕಾರ ಸುಪ್ರೀಂ ಕೋರ್ಟ್ನ ಒಬ್ಬ ಸೀನಿಯರ್ ಅಡ್ವೊಕೇಟ್ ಕಪಿಲ್ ಸಿಬಲ್ ಅವರು ಒಂದು ಕೋರ್ಟ್ನಲ್ಲಿ ಒಂದು ವಾದ ಮಂಡಿಸ್ತಾ ಹೇಳಿದ್ರು, ಈ ಸಂಸ್ಥೆಗಳು ನಡೆಸಿರ್ತಕ್ಕಂಥ ರೈಟ್ಸ್ ಏನಿದೆ 95% ಅಪೋಸಿಷನ್ ಪಾರ್ಟಿಗಳ ಮೇಲೆ, ಓನ್ಲಿ 5% ಆಡಳಿತದಲ್ಲಿರ್ತಕ್ಕಂಥ ಅವರ ಮೇಲೆ ರೇಟ್. ಭಾಳ ಹಿಂದೆ ನಾನು ಕೇಳಿದ್ದೆ, ನಾವೆಲ್ಲ ಕಾಲೇಜ್ ಓದ್ತಾ ಇದ್ದಾಗ ಈ ಗ್ಯಾಸ್ ಸ್ಟವ್ಗಳು ಜಾಸ್ತಿ ಇತ್ತ, ಕೆರೋಸಿನ್ ಸ್ಟವ್. ಈ ಕೆರೋಸಿನ್ ಸ್ಟವ್ಗಳು ಆ ಹಾಳಾದ್ದು ತವ್ರ ಮನೆಯಲ್ಲೇ ಸಿಡಿಯೋಲ್ಲ, ಅವು ಬರೀ ಅತ್ತೆ ಮನೆಯಲ್ಲೇ ಸಿಡಿಯೋದು. ಅಲ್ಲಿ ಸಾಯೋದು ಅತ್ತೆ ಸಾಯಲ್ಲ, ಸೊಸೆನೇ ಸಾಯೋದು. ನೋಡಿ, ಅಂದರೆ ಇವತ್ತು ಭ್ರಷ್ಟ ಇರೋದು, ಕಳ್ಳಿರೋದು ಕೇವಲ ವಿರೋಧ ಪಕ್ಷಗಳ ಸರ್ಕಾರಗಳಿರ್ತಕ್ಕಂಥ ರಾಜ್ಯಗಳಲ್ಲೇನಾ?
ನಾನು ಯಾವುದೇ ಸರ್ಕಾರ ಆಗಲಿ, ಅದು ಕಾಂಗ್ರೆಸ್ ಆಗಲಿ, ಕಮ್ಯುನಿಸ್ಟ್ ಸರ್ಕಾರ ಆಗಲಿ, ಬೇರೆ ಇನ್ಯಾವುದೇ ಸರ್ಕಾರ ಆಗಲಿ, ಎಲ್ಲಿ ಕಳ್ಳರಿದ್ರೆ ಅವರೆಲ್ಲರೂ ಕೂಡ ಶಿಕ್ಷೆಗೆ ಒಳಪಡಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ತಪ್ಪಿತಸ್ಥರ ಮೇಲೆ ರೈಡ್ ಆಗಲಿ, ಕೇಸ್ ಆಗಲಿ, ರುಜುವಾತಿ ಪಡಿಸಿದ್ರೆ ಕಾನೂನು ಪ್ರಕಾರ ಶಿಕ್ಷೆಗೆ ಒಳಪಡಿಸಿ. ಅಲ್ಲಿ ಇಲ್ಲಿ ದುರಾದೃಷ್ಟವಶಾತ್ ಆ ರೀತಿ ಆಗ್ತಾ ಇಲ್ಲ. ಇದರ ಸಂಕೇತ ಏನಂತಂದ್ರೆ ಈ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ನ ದುರ್ಬಳಕೆ ವ್ಯಾಪಕವಾಗಿ ನಡೀತಾ ಇದೆ. ಇದನ್ನು ನಾವು ಬಹಳ ಗಂಭೀರವಾಗಿ ಯೋಚನೆ. ಈ ಸಾಲಿನಲ್ಲಿ ನೀವು ನೋಡ್ತಾ ಬನ್ನಿ, ರಾಜ್ಯಪಾಲರು ನಿಮ್ಗೆ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತದೆ. Governor is the agent of constitution, but they are working as the agent, some of the governors are working as the agents of central government, not constitution. ಈ ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು ಗುಜರಾತ್ನಲ್ಲಿ ಬರೋಲ್ಲ ರೀ, ಮಧ್ಯಪ್ರದೇಶದಲ್ಲಿ ಬರೋದಿಲ್ಲ, ರಾಜಸ್ಥಾನದಲ್ಲಿ ಬರೋದಿಲ್ಲ, ಡೆಲ್ಲಿನಲ್ಲಿ ಬರುತ್ತೆ, ಪಂಜಾಬ್ನಲ್ಲಿ ಬರುತ್ತೆ, ಕರ್ನಾಟಕದಲ್ಲಿ ಬರುತ್ತೆ, ಕೇರಳದಲ್ಲಿ ಬರುತ್ತೆ, ತೆಲಂಗಾಣದಲ್ಲಿ ಬರುತ್ತೆ, ತಮಿಳುನಾಡಿನಲ್ಲಿ ಬರುತ್ತೆ, ಹರಿಯಾಣದಲ್ಲಿ ಬರುತ್ತೆ. ನೋಡಿ, ಈ ರೀತಿಯ ಒಂದು ಚಿತ್ರನ ನಾವು ನೋಡ್ತಾ ಇದ್ದೀವಿ. ಇದು ಈ ರಾಜ್ಯಪಾಲರನ್ನ ದುರ್ಬಳಕೆ ಮಾಡಿ, ರಾಜಭವನಗಳನ್ನು ದುರುಪಯೋಗ ಮಾಡಿ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನೇ ಬುಡಮೇಲು ಮಾಡ್ತಕ್ಕಂಥ, ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥ ರೀತಿಯ ಬೆಳವಣಿಗೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇದು ನಾವು ಸೈಲೆಂಟ್ ಆಗಿ ನೋಡಿಕೊಂಡು ಕೂತ್ರೆ ನಮ್ಮ ಸಂವಿಧಾನವನ್ನು ನಾವು ರಚಿಸೋಕ್ಕಾಗಲ್ಲ, ನಮ್ಮ ಐಕ್ಯತೆಯನ್ನು ನಾವು ರಚಿಸೋಕ್ಕಾಗಲ್ಲ. ಇದೆಲ್ಲವನ್ನು ಮೀರಿ ಇವತ್ತು ಇನ್ನೊಂದು ರೀತಿಯ ಹೊಸ ಬೆಳವಣಿಗೆ. ಯಾವ ಉದ್ದೇಶದಿಂದ ಫೆಡರಲ್ ವ್ಯವಸ್ಥೆ ಬಂತು? ರಾಜ್ಯ ಸರ್ಕಾರವೂ ಬೇಕು, ಕೇಂದ್ರ ಸರ್ಕಾರ, ದೇಶದ ಹಿತದೃಷ್ಟಿಯಿಂದ ಕೇಂದ್ರ ಸರ್ಕಾರವೂ ಬೇಕಾಗುತ್ತೆ. ಹಾಗಾಗಿ ಫಾರಿನ್ ಪಾಲಿಸಿ ನೀವು ನೋಡಿ, ಡಿಫೆನ್ಸನ್ನು ನೀವು ನೋಡಿ, ಕರೆನ್ಸಿನ ನೀವು ನೋಡಿ, ಇಡೀ ದೇಶಕ್ಕೆ ಬೇಕಾದಂಥ ಕಾನೂನುಗಳನ್ನು ನೀವು ಮಾಡಿ. ಈ ರೀತಿಯ ಒಂದು ರಾಜ್ಯಗಳು ಯಾಕೆ ಬೇಕಾಗುತ್ತೆ? ಅರೆ, ನಿಮಗೊಂದು ಭಾಷೆ ಇದೆ ರೀ, ನಿಮ್ಗೊಂದು ಸಂಸ್ಕೃತಿ ಇದೆ, ನಿಮ್ಗೊಂದು ಆಚಾರ ಇದೆ, ನಿಮ್ಗೊಂದು ವಿಚಾರ ಇದೆ, ನಿಮ್ಗೊಂದು ನಂಬಿಕೆ ಇದೆ, ಅದು ಭದ್ರ ಮಾಡಬೇಕಲ್ಲ, ಅದು ನೀವು ಮಾಡ್ಕೊಳ್ಳಿ. ಆ ಸ್ವತಂತ್ರ ನಿಮಗೆ ಬಿಟ್ಟಿದ್ದು. ಇದು ಸುಸೂತ್ರವಾಗಿ ನಡ್ಕೊಂಡ್ಬಂತು. ಇವತ್ತೇನು ಮಾಡ್ತಾ ಇದೆ? One nation one election.
One tax, one religion, one language, one tax, ಈ ರೀತಿ ಏಕರೂಪದ ಕಾನೂನುಗಳನ್ನು ಜಾರಿಗೆ ಒಂದು ಪ್ರಯತ್ನ. ಆ ರೀತಿ ಏನಾದರೂ ಅವ್ರು ಸಕ್ಸಸ್ ಆದರೆ ಈ ದೇಶದ ವೈವಿಧ್ಯತೆ ಧ್ವಂಸ ಆಗುತ್ತೆ. ಈ ದೇಶ ಐಕ್ಯತೆ ಇರೋದೇ ವೈವಿಧ್ಯತೆಯಲ್ಲಿ. ಅದನ್ನೇ ಪಂಡಿತ್ ನೆಹರು ಅವರು ಹೇಳಿದ್ದು, the unity of India ಈ lies in the diversity of India. Bharat ದೇಶದ ವೈವಿಧ್ಯತೆಯಲ್ಲಿ ನಮ್ಮ ಏಕತೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ. ಈ ರೀತಿ ಇಂತಹ ಡೇಂಜರ್ಸು ಇವತ್ತು ನಮ್ಮ ಮುಂದೆ ವ್ಯಾಪಕವಾಗಿ ಕಾಣಿಸ್ತದೆ. ಈ ಒಂದೊಂದು ಚಾಪ್ಟರ್ ಬಗ್ಗೆನೂ ನಾನು ಮಾತಾಡ್ತಾ ಹೋದರೆ ನಿಮಗೊಂದೊಂದು ತಾಸು ನಾನು ಮಾತಾಡ್ಬಾರ್ದು. ಆದರೆ ಅನೇಕ ಜನ ಗಣ್ಯರಿದ್ದಾರೆ, ಅವರೆಲ್ಲ ಮಾತಾಡ್ತಾರೆ. ಇಷ್ಟೆಲ್ಲ ನಮ್ಗೆ ಅನುಕೂಲವಾಗಿರ್ತಕ್ಕಂಥ ಈ ಫೆಡರಲ್ ವ್ಯವಸ್ಥೆಯನ್ನು ನಾವು ಕಳ್ಕೊಂಡ್ರೆ, ಪಾಟೀಲ್ ಸಾಹೇಬರು ಹೇಳ್ದಂಗೆ, there is a danger to the unity of India, integrity of India. ಇದು ಬಹಳ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಇಡೀ ದೇಶಕ್ಕೆ ಗಂಡಾಂತರ ಇರ್ತಕ್ಕಂಥದ್ದು ನಾವು ಈ ಫೆಡರಲ್ ವ್ಯವಸ್ಥೆಯನ್ನು ಕಳ್ಕೊಂಡ್ರೆ. ರಾಜ್ಯಗಳು ನಾವೇ ಸಪರೇಟ್ ಆಗಿ ದೇಶಗಳು ಆಗಬೇಕು ಅಂತಕ್ಕಂಥ ಧ್ವನಿಯೇ ಬಹಳ ದೂರ ಇಲ್ಲ, ಇದೇ ಪರಿಸ್ಥಿತಿ ಮುಂದುವರೆದರೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ನಮ್ಮ ಹಿರಿಯರು ಏನು ನಮ್ಗೆ ತಂದು ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೋಬೇಕಾಗ್ತದೆ, ಆ ಐಕ್ಯತೆಯನ್ನು ಕಾಪಾಡ್ಕೋಬೇಕಾಗ್ತದೆ, ಆ ಸಮಗ್ರತೆಯನ್ನು ನಾವು ಕಾಪಾಡ್ಬೇಕಾಗ್ತದೆ. ಭಾರತೀಯರು ಅಂತಕ್ಕಂಥ ಹೆಮ್ಮೆನೂ ನಮಗಿರ್ಬೇಕಾಗ್ತದೆ, ನಾವು ಕರ್ನಾಟಕದವರು ಅಂತಕ್ಕಂಥ ತೃಪ್ತಿಯೂ ನಮಗಿರ್ಬೇಕಾಗ್ತದೆ. ಇಂಥ ವ್ಯವಸ್ಥೆಗೆ ಯಾರೇ ಕೂಡ ಯಾವುದೇ ಮೂಲದಿಂದ ಧಕ್ಕೆ ತಂದಾಗ ಅದರ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಬೆಂಗಳೂರು ಶಹರ್ನಲ್ಲಿ ಈಗಾಗಲೇ ಈ ವಿಚಾರದಲ್ಲಿ ಒಂದಷ್ಟು ಪ್ರಯತ್ನ ಆಗಿದೆ. ಇದು ನಮ್ಮದು ಮೊದಲನೇ ಸಭೆ ಏನಲ್ಲ, ಈ ಹಿಂದೆ 4-5 ಸಭೆಗಳು ನಡೆದಿವೆ ಈ ಬೆಂಗಳೂರು ಶಹರ್ನಲ್ಲಿ, ಪತ್ರಿಕೆಗಳೆಲ್ಲ ಅದು ವರದಾಗಿದೆ. ಆ ದಾರಿಯಲ್ಲಿ ಇವತ್ತಿನ ಈ ಪ್ರಯತ್ನ ಏನಿದೆ ನನ್ನ ಅಭಿಪ್ರಾಯದಲ್ಲಿ ಬಹಳ ಉತ್ತಮವಾದಂಥ ಒಂದು ಪ್ರಯತ್ನ ಅಂತ ನಾನು ಭಾವಿಸ್ತೀನಿ. ನನಗೆ ನೆನಪಿದೆ, 1984-85ರಲ್ಲಿ EMS Namboodiripad Bengaluru central ಕಾಲೇಜಿನ ಸೆನೆಟ್ ಹಾಲ್ನಲ್ಲಿ ಸೆಂಟ್ರಲ್ ಸ್ಟೇಟ್ ರಿಲೇಷನ್ಶಿಪ್ ಅಂತಕ್ಕಂಥ ಒಂದು ಕಾರ್ಯಕ್ರಮ ಬಂದಿದ್ರು. ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದು ದಿವಂಗತ ರಾಮಕೃಷ್ಣ ಹೆಗಡೆಯವರು. ಬಹುಶಃ ನಮ್ಮ ಶ್ರೀಕಂಠ ಮೂರ್ತಿಯವರಿಗೆ, ಮೋಹನ್ ಕೊಂಡಜ್ಜಿ, ಹೊನ್ನೇಗೌಡ ಇಂಥ ಗೆಳೆಯರಿಗೆಲ್ಲ ಜ್ಞಾಪಕ ಇರ್ತದೆ ನಮ್ಮ ಸಮಕಾಲೀನ.
ಈ ರೀತಿ ಆವತ್ತೇ ರಾಮಕೃಷ್ಣ ಹೆಗ್ಡೆಯವರು ಇದರ ಬಗ್ಗೆ ಧ್ವನಿ ಎತ್ತಿದ್ರು. ಆವತ್ತು ಎತ್ತಿದ್ದಂಥ ಧ್ವನಿ ಇವತ್ತು ಇನ್ನೂ ಬಹಳ ಗಂಭೀರವಾದಂಥ ಪರಿಸ್ಥಿತಿ ಇದೆ. ನಾವು ಹೆಚ್ಚಿನ ಧ್ವನಿ ಎತ್ತಬೇಕಾಗಿದೆ, ನಮ್ಮ ಒಕ್ಕೂಟದ ವ್ಯವಸ್ಥೆಯನ್ನು ಉಳಿಸ್ಕೋಬೇಕಾಗಿದೆ. ಆ ಮುಖಾಂತರ ನಾವು ವೈವಿಧ್ಯತೆಯನ್ನು ಉಳಿಸ್ಕೋಬೇಕಾಗಿದೆ, ನಮ್ಮ ಭಾರತ ಐಕ್ಯತೆ ಮತ್ತು ಸಮಗ್ರತೆಯನ್ನು ನಾವು ಉಳಿಸ್ಕೋಬೇಕಾಗಿದೆ.